ಸಿಂಪಲ್ಲಾಗಿರೋಂಥ ಟ್ರಿಕ್ಗಳನ್ನು ನೀವು ಫಾಲೋ ಮಾಡಿದ್ರಿ ಅಂದರೆ ನಾರ್ಮಲ್ ಬ್ಲೌಸ್ ಆಯಿತು, design blouse ಆಯಿತು. ನಮಸ್ಕಾರ ಎಲ್ರಿಗೂ. ನೀವು ಈ ಟಿಪ್ಸ್ ಒಂದು ತಿಳ್ಕೊಂಡ್ರಿ ಅಂದರೆ ಎಂಥ design blouse ಬೇಕಿದ್ದರೂ ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿಯಾಗಿ ಒಂದು ಬ್ಲೌಸ್ನ ನಾವು ಯಾವ ರೀತಿ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರ ಫುಲ್ಲು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ನೀಟಾಗಿ ಡಿಸೈನ್ ಬ್ಲೌಸ್ಗಳನ್ನ ಕಲಿಬೋದು. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಖಂಡಿತ ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ನಿನ್ನೆ ನಾನು ಇದನ್ನು ಕಟ್ ಮಾಡೋದು ಹೇಗೆ ಅನ್ನೋದನ್ನು ನೋಟ್ಸ್ ಮೆಥಡಲ್ಲಿ, ನೋಟ್ಸ್ ಪ್ರಕಾರ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ನೀವು ಆದಷ್ಟು ಆ ವಿಡಿಯೋ ನಾನು ಹಾಕಿರ್ತೀನಂತೆ ಎಂಡ್ ಕಾರ್ಡಲ್ಲಿ ಅಥವಾ ಐ ಕಾರ್ಡಲ್ಲಿ ಚೆಕ್ ಮಾಡ್ಕೋಬೋದು ನೀವು. ಖಂಡಿತ ಆ ವಿಡಿಯೋ ನೋಡಿದ್ರೆ ನಿಮಗೆ ಈಸಿಯಾಗಿ ಡಿಸೈನ್ ಬ್ಲೌಸ್ನ ನಾವು ಯಾವ ರೀತಿಯಾಗೆಲ್ಲ ನಾವು ಡ್ರಾಯಿಂಗ್ ಮಾಡ್ಕೋಬೋದು ಅನ್ನೋದು ಅದು ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನಾನು ನಿಮಗೆ. ಆದಷ್ಟು ಟ್ರೈ ಮಾಡಿ ಅದನ್ನು ನೋಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಎಲ್ಲ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಏನಂದರೆ ತುಂಬ ಏನು ಕಷ್ಟಪಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಸಿಂಪಲ್ಲಾಗಿರೋಂಥ ಟ್ರಿಕ್ಗಳನ್ನು ನೀವು ಫಾಲೋ ಮಾಡಿದ್ರಿ ಅಂದರೆ ನಾರ್ಮಲ್ ಬ್ಲೌಸ್ ಆಯಿತು, design blouse ಆಯಿತು, ಅಷ್ಟೇ ನೀವು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಏನಂದರೆ ಫಸ್ಟು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಕರೆಕ್ಟಾಗಿರಬೇಕು. ಮಾರ್ಜಿನ್ ಕರೆಕ್ಟಾಗಿತ್ತು ಅಂದರೆ ನೀವು ಆರಾಮವಾಗಿ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ನೋಡಿ, ಈಗ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಬೆನ್ಪಟ್ಟಿಗೆ ಇದಕ್ಕೆ ಯಾವುದೇ ರೀತಿ ಕ್ಯಾನ್ವಾಸ್ ಹಾಕದೇ ಇರೋ ಅಂಥ ಬ್ಲೌಸು ಫ್ರೆಂಡ್ಸ್ ಇದು. ಇದಕ್ಕೆ ಯಾವುದೇ ಕ್ಯಾನ್ವಾಸ್ ಬರೋದಿಲ್ಲ. ನೋಡಿ, ಫಸ್ಟ್ ಈ ರೀತಿ ಇದೆ. ಇದೇನಾಗಿದೆ, ಇದು ಡಿಸೈನ್ ಈ ರೀತಿ ಬಂದಿದೆ. ಈ ಡಿಸೈನ್ಗೆ ನಾವು ಇದನ್ನು ತಿರುಗಿಸ್ಕೋಬೇಕಾದ್ರೆ ಈ ರೀತಿ ಬ್ಯಾಕಲ್ಲಿ ನೋಡಿ, ಇಷ್ಟೇ ಇಷ್ಟು ಹಿಂದೆ ಕಟ್ಟೋ ಕಸಿ ಏನಂತಾರೆ ಇಷ್ಟೇ ಸಾಕು. ಯಾಕೆಂದರೆ ಈ ಡಿಸೈನ್ ಒಳಗಡೆನೆ ಇದು ಕಟ್ಟಿದ್ರೆ ಈ ಡಿಸೈನ್ ಒಳಗಡೆನೆ ಕೂರಬೇಕಿದು. ಈಗ ಟ್ರೆಂಡ್ ಇರೋದೇ ಈ ಥರ ಬ್ಲೌಸು, ಹಾಗಾಗಿ ನಾನು ಇದನ್ನೇ ನಿಮಗೆ ಹೇಳ್ಕೊಡ್ತಾ ಇರೋದು. ಇದೇನಿದೆ ಇದನ್ನು ಕರೆಕ್ಟಾಗಿ ಮಡಚಿ, ಇದು ನಾನು ಎಷ್ಟು ಇಂಚು ತೊಗೊಂಡಿದ್ದೀನಿ, ಹೆಚ್ಚು ಕಡಿಮೆ 1 ಇಂಚು ತೊಗೋಬೋದು, ಅಡ್ಡಿ ಇಲ್ಲ. 8 ಇಂಚಿಗೆ ತೊಗೊಂಡಿದ್ದೀನಿ ನಾನು, 8 ಇಂಚಿಗೆ ತೊಗೊಂಡಿದ್ದೀನಿ ಇದನ್ನು ಕಟ್ಟೋದು. ಇದನ್ನು ಕರೆಕ್ಟಾಗಿ ಎರಡು ಹಿಂಗೆ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಮಾರ್ಕ್ ಮಾಡ್ಕೊಂಡ ನಂತರ ಈ ಪೀಸ್ ಏನಿದೆ ಇದಕ್ಕೆ ಕರೆಕ್ಟಾಗಿ ಮಧ್ಯಕ್ಕೆ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ನೋಡಿ, ನಾನು ಮಧ್ಯಕ್ಕೆ ಅಂದರೆ ಎಲ್ಲಿ ಬಿಟ್ಟಿದ್ದೀನಿ, ಈ ಕಡೆ ಕೂಡ ನಮಗೆ ಸ್ಟಿಚಿಂಗಿಗೆ ಗ್ಯಾಪ್ ಇದೆ, ಈ ಕಡೆನೂ ಗ್ಯಾಪ್ ಇದೆ. ಈ ಮಿಡ್ಲಲ್ಲಿ ಇದನ್ನು ಕರೆಕ್ಟಾಗಿ ಕೂರಿಸ್ಕೋಬೇಕು. ಇದನ್ನು ಸುಮ್ಮನೆ ಒಂದಷ್ಟು ಸ್ವಲ್ಪ ಸ್ಟಿಚ್ ಹಾಕ್ಕೊಂಡ್ರೆ ಆಮೇಲೆ ನಾವು ಇದನ್ನು ಈಸಿಯಾಗಿ ಇದು ಮಾಡ್ಕೋಬೋದು, ಕಟ್ ಮಾಡ್ಕೋಬೋದು. ನಂತರ ಇದನ್ನೇನು ಮಾಡಬೇಕು, ಇದು ಒಳಗಡೆ ಹೋಗಬೇಕು ನಮಗೆ. ಇದು ಏನು ಹಾಕಿರ್ತೀವಿ ನಾವು, ಇದು ಒಳಗಡೆ ಹೋಗಬೇಕು. ನೋಡಿ, ಕೆಳಗಡೆ ಇದೆ, ಇದು ಸೀದಾ ಇದೆ, ಇದು ನಾವು ಕಸಿ ಹಾಕಿರುವಂಥದ್ದು, ಇದು ಕೂಡ ಕೆಳಗಡೆ ಇದೆ. ಈ ರೀತಿ ಹಾಕ್ಕೋಬೇಕು ಇದನ್ನು ಕರೆಕ್ಟಾಗಿ. ಆದಷ್ಟು ಈ ಬ್ಲೌಸ್ ಸ್ಟಿಚಿಂಗ್ ಮುಗಿದ ಮೇಲೆ ನೀವು ಇದೇ ಥರ ಒಂದು ಕಟ್ ಮಾಡಿ ಸ್ಟಿಚ್ ಮಾಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಬ್ಲೌಸು. ನೋಡಿ, ಈಗ ನಾನು ಇದಕ್ಕೆ ನೆಕ್ ಹೇಳಿದ್ನಲ್ಲ ನಾನು, ಸಿಂಪಲ್ ಟ್ರಿಕ್ ಏನಪ್ಪ ಅಂತ ಅಂದರೆ, ಈ ನೆಕ್ಕಿಗೆ ನೀವು ಕರೆಕ್ಟಾಗಿ ಮಾರ್ಜಿನ್ನ ಮೇಂಟೈನ್ ಮಾಡಬೇಕು. ಯಾವುದೇ ನೀವು ಡಿಸೈನ್ ಬ್ಲೌಸ್ನ ನೀವು ಸ್ಟಿಚ್ ಮಾಡ್ತೀನಿ ಅಂದರೂ ಸರಿ, ಮೇನ್ ಇಂಪಾರ್ಟೆಂಟ್ ಇರೋದು ನಮಗೆ ಸ್ಟಿಚಿಂಗ್ ಮಾರ್ಜಿನ್. ಈ ಮಾರ್ಜಿನ್ ನಿಮಗೆ, ನನಗೆ ಈ ಮಾರ್ಕ್ ಹಾಕ್ದಿರ ಹಾಗೆ ಸ್ಟಿಚ್ ಮಾಡೋಕ್ಕೆ ಹೋದರೆ ಸರಿಯಾಗಿ ಬರಲ್ಲ ಅನ್ನೋರು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೀವೇನು ಮಾಡಿ ಈ ರೀತಿ ಡಾಟ್ ಡಾಟ್ ಹಾಕ್ಕೊತ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಹಾಕಿ. ನೋಡಿ, ನಾನು ಎಷ್ಟು ಮಾರ್ಜಿನಿಗೆ ಮಾರ್ಕ್ ಹಾಕ್ತಾ ಇದ್ದೀನೋ ಅದನ್ನೇ ನೀವು ಮೇಂಟೈನ್ ಮಾಡಿ ಕರೆಕ್ಟಾಗಿ ಹಾಕ್ಕೋಬೇಕು. ಅಂದ್ರೇನು, ನಾನೀಗ ಇಷ್ಟು ತೋರಿಸಿದ್ದೀನಲ್ಲ ನಿಮಗೆ, ನೀವು ಎಲ್ಲ ಕಡೆಗೂ ಹಾಕ್ಕೊಳ್ಳಿ. ಈ ಪಾಯಿಂಟ್ ಬಂದಾಗ ನಾವೇನು ಮಾಡಬೇಕು, ಇದು ಕೂಡ ನಮಗೆ ಅದೇ ಮಾರ್ಜಿನ್ನೇ ಬರಬೇಕು, ಇಲ್ಲೂ ಕೂಡ ಚೇಂಜ್ ಆಗುವಾಗಿಲ್ಲ. ಎಲ್ಲ ಕಡೆಗೂ ಇದೇ ಮಾರ್ಜಿನ್ನಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ಬಟ್ಟೆನೆಲ್ಲ ಎಲ್ಲಿ ಲೂಸ್ ಇಲ್ಲದೆ ಇರೋ ಹಾಗೆ ಹಾಕ್ಕೋಬೇಕು. ಸ್ಟಾರ್ಟಿಂಗು ರಫ್ ಹಾಕ್ಕೋಬೇಕು. ನೋಡಿ, ನಾನು ಈ ಪಾಯಿಂಟ್ ಬಂದಾಗ ಕರೆಕ್ಟಾಗಿ ಸೂಜಿನ ಕೆಳಗೆ ಮಾಡಿದ್ದೀನಿ. ಆಮೇಲೆ ಈ ರೀತಿ ತಿರುಗಿಸ್ಕೋಬೇಕು. ಇದು ಯಾವ ಶೇಪಲ್ಲಿ ಇದೆಯೋ ಆ ಶೇಪಲ್ಲಿ ಬರಬೇಕಾದ್ರೆ ನಮಗೆ ಈ ಸೂಜಿ ಅನ್ನೋದು ಮಷೀನಲ್ಲಿ ಕೆಳಗಡೆ ಇರಬೇಕು. ನೋಡಿ, ಇಲ್ಲೂ ಬರಬೇಕಾದ್ರೂ ಅಷ್ಟೇ ನಮಗೆ ಅದೇ ಮಾರ್ಜಿನ್ನೇ ಇರಬೇಕು. ನೀವೆಲ್ಲ ಕಡೆನೂ ಈ ರೀತಿ ಪೆನ್ಸಿಲಲ್ಲಿ ಅಥವಾ ಮಾರ್ಕರಲ್ಲಿ ಈ ರೀತಿ ಹಾಕ್ಕೋಬೇಕಾಗತ್ತೆ.
ಯಾವುದೇ ಆಯಿತು, ನಾವು ಈ ರೀತಿ ಇರುವಂಥ ಹೊಳಸ್ಬೇಕಾದ್ರೆ ಈ ಮೂಲಿ ಏನಿದೆ ಇದನ್ನು ಹೊಳಸ್ಬೇಕಾದ್ರೆ ಸೂಜಿ ಇಲ್ಲಿ ಸ್ಟಾಪ್ ಆಗಿರಬೇಕು. ಸ್ಟಿಚಿಂಗ್ ನೋಡಿ ಯಾವ ರೀತಿ ಬಂದಿದೆ, ಕರೆಕ್ಟಾಗಿ ಈ ರೀತಿಯೇ ಸ್ಟಿಚ್ ಬರಬೇಕು. ಆವಾಗ ಮಾತ್ರ ಇದು ಕರೆಕ್ಟಾಗಿ ಡಿಸೈನ್ ಅನ್ನೋದು ಬರುತ್ತೆ. ಈ ಪಾಯಿಂಟ್ ನೋಡಿ, ಇದು ಎಷ್ಟು ಕರೆಕ್ಟಾಗಿದೆ ಎರಡು. ಇದು ಒಂದು ಕಡೆ ಇಲ್ಲಿ ಅಗಲ ಮಾಡೋದು, ಒಂದು ಕಡೆ ಕಡಿಮೆ ಮಾಡೋದು ಮಾಡಿದ್ರೆ ಏನಾಗುತ್ತೆ, ಡಿಸೈನ್ ಹಾಳಾಗುತ್ತೆ. ನೀವು ಡಿಸೈನ್ ಕಲಿಬೇಕಾದ್ರೆ ಫಸ್ಟು ಇದನ್ನು ಕಲಿಬೇಕು. ನೀವು ಆದಷ್ಟು ವೇಸ್ಟ್ ಬಟ್ಟೆಯಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅದನ್ನು ಈಸಿಯಾಗಿ ನೀವು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂದರೆ ನೀವು ಹಾಗೆ ನಾನು ಮಾಡ್ತೀನಿ ಅಂದರೆ ಅದು ನೀಟಾಗಿ ಬರೋದಿಲ್ಲ ಅಷ್ಟು. ನೋಡಿ, ಇದು ಕರೆಕ್ಟಾಗಿ ಮಿಡ್ಲಿಗೆ ಮಾಡ್ಕೋಬೇಕು ಇದನ್ನು. ಈ ಸೂಜಿ ಏನು ಸ್ಟಾಪ್ ಮಾಡ್ತೀವಿ ಅದ್ರ ಮೇಲೆ ಮಾತ್ರ ಇದರದ್ದು ಸ್ಟಿಚ್ ಇರಬೇಕು. ಸೂಜಿ ಸ್ಟಾಪ್ ಮಾಡ್ತೀವಲ್ಲ, ಈ ಕಡೆ ಪಕ್ಕಕ್ಕೆ ಬಂದಾಗ ಅದನ್ನು ಸರಿಸಿ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ಈ ರೌಂಡ್ ಬಂದಾಗ ಹೇಳಿದ್ದೀನಲ್ಲ ನಾನು, ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಎರಡು ಬೆರಳಿಂದ ಈ ಥರ ರೌಂಡನ್ನ ಈ ರೀತಿ ತಿರುಗಿಸ್ಕೋಬೇಕು ನಾವು. ಈಗ ಒಳಗಡೆ ಪೀಸ್ ಏನಿದೆ ಇದನ್ನು ಲೈನಿಂಗ್ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಹೆಚ್ಚು ಕಡಿಮೆ ಕಚ್ಚು ಕಚ್ಚು ಮಾಡಬೇಡಿ, ಹೇಳಿದ್ನಲ್ಲ ಸಿಸರ್ನ ಫುಲ್ಲು ಇದು ಮಾಡಬೇಡಿ, ಕ್ಲೋಸ್ ಮಾಡಬೇಡಿ, ಫುಲ್ಲು ಓಪನ್ನು ಮಾಡ್ಕೋಬೇಡಿ. ಇಷ್ಟರಲ್ಲೇ ನಾವು ಸ್ಟಾರ್ಟಿಂಗ್ ಕೆಲಸ ಕಲಿಬೇಕಂದ್ರೆ ಇಷ್ಟೇ ಇರಬೇಕು. ನೋಡಿ, ಇದಕ್ಕಿಂತ ಜಾಸ್ತಿ ಸಿಸರ್ನ ಓಪನ್ ಮಾಡಬಾರ್ದು. ನೋಡಿ, ಇದು ಕರೆಕ್ಟಾಗಿ ಇಷ್ಟು ಕಟ್ ಮಾಡ್ಕೋಬೇಕು ಇದನ್ನು. ಕರೆಕ್ಟಾಗಿ ಈ ಪಾಯಿಂಟಿಗೆ ನ್ಯಾಚ್ ಹಾಕ್ಕೋಬೇಕು. ನ್ಯಾಚ್ ಹಾಕೋದಂದ್ರೂ ಕೂಡ ನಾವು ಕೇರ್ಫುಲ್ಲಾಗಿ ಹಾಕಬೇಕು, ಬಟ್ಟೆ ಡ್ಯಾಮೇಜ್ ಆಗದೇ ಇರೋ ರೀತಿ ಎಡ್ಜ್ವರೆಗೂ ಕರೆಕ್ಟಾಗಿ ನ್ಯಾಚನ್ನ ಹಾಕ್ಕೋಬೇಕು. ನೋಡಿ, ನಾನು ಯಾವ ರೀತಿ ನ್ಯಾಚ್ ಹಾಕಿದ್ದೀನಿ. ಇನ್ನೂ ಸ್ಟಿಚ್ಚು ಇಲ್ಲಿವರೆಗೂ ಇದೆ. ಇಷ್ಟಿರುವಾಗಲೇ ನಾನು ಇಲ್ಲಿ ನ್ಯಾಚ್ ಹಾಕಿದ್ದೀನಿ. ನೀವೇನಾದರೂ ಇಷ್ಟಿಷ್ಟು ಬಟ್ಟೆ ಬಿಡ್ತೀವಿ ಅಂದರೆ ಈ ಕರೆಕ್ಟು ಈ ಪಾಯಿಂಟ್ ಏನಿದೆ ಇದು ಟರ್ನ್ ಆಗಲ್ಲ. ಕರೆಕ್ಟಾಗಿ ಇಲ್ಲಿವರೆಗೂ ನೀವು ನ್ಯಾಚ್ ಹಾಕ್ಕೋಬೇಕು. ಇಲ್ಲಿ ಇದಕ್ಕೆ ಇದಕ್ಕೆ ಮಾತ್ರ ಹಾಕಿದ್ದೀನಿ. ಈ ಕಡೆ ರೌಂಡ್ ಏನಿದೆ ಇದಕ್ಕೆ ಸುತ್ತೂ ನಾವು ಕ್ರಾಸ್ ನ್ಯಾಚನ್ನ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ.
ನ್ಯಾಚ್ ಹಾಕಬೇಕಾದ್ರೆ ಫುಲ್ಲು ಈ ಥರ ತೆಗಿಬೇಡಿ, ಇದು ಮಾತ್ರ ಭಾಳ ಇಂಪಾರ್ಟೆಂಟ್ ಬಿಗಿನರ್ಸಿಗೆ. ಇಷ್ಟೇ ನೋಡಿ, ಇಷ್ಟೇ. ಈ ಸಿಸರು ಈ ದಾರಕ್ಕೆ ಟಚ್ ಆಗಬಾರ್ದು, ಅದ್ರ ಹಿಂದೆನೇ ಇರಬೇಕು ನೋಡಿ, ಇಷ್ಟೇ ಇರಬೇಕು. ಇಷ್ಟಕ್ಕೆ ನಾವು ಕಚ್ ಹಾಕಬೇಕು ನೋಡಿ. ನೀವೇನಾದರೂ ಇದನ್ನು ಸಿಸರ್ನ ಹಿಂಗೆ ಮಾಡಿ ಹಿಂಗೆ ನ್ಯಾಚ್ ಹೊಡಿತೀವಿ ಅಂದರೆ ಏನಾಗೋಗುತ್ತೆ, ಇದು ನಾವು ಹಾಕಿರೋಂಥ ಹೊಲಿಗೆ ಕಟ್ಟಾಗ್ಬಿಡುತ್ತೆ ಅದು. ನೋಡಿ ಫುಲ್ಲು ನ್ಯಾಚನ್ ಆಯಿತು, ಇದು ಕೂಡ ಆಯಿತು. ಈಗ ಅದಕ್ಕೆ ನಾವು ಇದನ್ನು ಕೂಡ ಅರ್ಧ ಇಂಚಿಗೆ ಇಲ್ಲಿ ಮಾರ್ಕ್ನ ಹಾಕ್ಕೋಬೇಕು. ನಾವು ಅರ್ಧ ಇಂಚು ನಾವೇನು ಎಕ್ಸ್ಟ್ರಾ ತೊಗೊಂಡಿರ್ತೀವಿ, ಆ ಅರ್ಧ ಇಂಚಿಗೆ ಒಂದು ಸ್ಕೇಲ್ ತೊಗೊಂಡು ಈ ರೀತಿ ಲೈನ್ ಹಾಕ್ಕೊಂಡು ಅದ್ರ ಮೇಲೇ ನೀವು ಸ್ಟಿಚ್ಚನ್ನ ಹಾಕ್ಕೋಬೇಕು. ಅದು ಹಾಕುವಾಗೂ ಅಷ್ಟೇ ಇದು ಎಲ್ಲ ಕಡೆ ಬಟ್ಟೆ ಫ್ಲ್ಯಾಟಾಗಿ ಮಾಡ್ಕೋಬೇಕು ಇದನ್ನು. ಇಲ್ಲಿ ಕೆಳಗಡೆ ಏನಾದರೂ ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದರೆ ಅದನ್ನು ಕೂಡ ಕಟ್ ಮಾಡ್ಕೋಬೇಕು. ಈ ರೀತಿ ವೇಸ್ಟ್ ಕಟ್ ಮಾಡುವಾಗ ಸಿಸರ್ನ ಬೇಕಾದರೆ ದೊಡ್ಡದಾಗಿ ತೆಗೀರಿ, ಅಡ್ಡಿ ಇಲ್ಲ. ಅಂದ್ರೇನು ಏನಾದರೂ ನ್ಯಾಚ್ ಹಾಕುವಾಗ ಸಿಸರ್ನ ಭಾಳ ದೊಡ್ಡದಾಗಿ ಓಪನ್ ಮಾಡಬಾರ್ದು. ಈಗ ನೋಡಿ, ಈಗ ಇದನ್ನು ನಾನು ಈ ರೀತಿ ರಿವರ್ಸ್ ಮಾಡ್ಕೊತೀನಿ ನೋಡಿ. ಇಷ್ಟಿದೆಯಾ, ಇಷ್ಟಕ್ಕೆ ಹೊಲಿಗೆ ಹಾಕಿದ್ದೀವಿ ನಾವು. ಈಗ ಇಷ್ಟಕ್ಕೆ ಇದನ್ನು ಹೊಲಿಗೆ ಹಾಕಿದ್ದೀವಿ. ಈ ಹಾಕಿರೋ ಹೊಲಿಗೆಗೇನೆ ನಾವು ಇದನ್ನು ನೋಡಿ ಈ ರೀತಿ ಇದನ್ನು ನಾವೇನು ಹಾಕಿರ್ತೀವಲ್ಲ ಈ ಕಸಿ, ಇದನ್ನು ಈ ರೀತಿ ಎಳೆದಾಗ ಇದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಇದು ನೋಡಿ, ಎಲ್ಲೂ ಏನು ನಮಗೆ ನಾವು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ಬಿಗಿನರ್ಸ್ ಆಗಿದ್ದರೆ ನೀವು ಇಷ್ಟು ಈ ಥರ ಮೂಲಿ ತೆಗೆಯೋದು ಹೇಗಪ್ಪ ಅಂತ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ, ಎಷ್ಟು ನೀಟಾಗಿ ಬರುತ್ತೆ ಅಂತ. ಈಗ ಇದಕ್ಕೆ ಸೇಮ್ ಹೇಗಿದೆಯೋ ಲೈನಿಂಗು ಹಾಗೆಯೇ ಮೇನ್ ಪೀಸು ಎರಡಕ್ಕೂ ಸೇರಿ ನಾನು ಈಗ ಸ್ಟಿಚ್ಚನ್ನ ಹಾಕ್ಕೊತೀನಿ ನೋಡಿ. ಇದನ್ನೆಲ್ಲ ಕೈಯಿಂದ ನೀಟಾಗಿ ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ ಇಷ್ಟು ಮಾಡಿಕೊಂಡು ಇದಕ್ಕೆ ಎಡ್ಜಿಗೆ ಅಂದರೆ ಕಿನಾರಿ ಸ್ಟಿಚ್ನ ಹಾಕ್ತೀನಿ ನಾನೀಗ. ಇದು ಇದೆಯಲ್ಲ, ಈ ಕಸಿ ಇದೆಯಲ್ಲ, ಜಾಸ್ತಿನೂ ಎಳಿಬೇಡಿ, ಜಾಸ್ತಿ ಲೂಸನ್ನು ಬಿಡಬಾರ್ದು. ಕರೆಕ್ಟಾಗಿ ನಾವು ಎಷ್ಟಕ್ಕೆ ಸ್ಟಿಚ್ ಹಾಕಿದ್ದೀವೋ ಅಲ್ಲಿವರೆಗೂ ನಮಗೆ ಹೊರಗಡೆ ಬಂದರೆ ಸಾಕು. ಇದು ಎಕ್ಸ್ಟ್ರಾ ಏನಿದೆ ಇದನ್ನೆಲ್ಲ ಕಟ್ ಮಾಡ್ಕೊತೀನಿ ನಾನು. ನೋಡಿ, ಇದು ಈ ಥರ ಬರುತ್ತೆ. ಇದಕ್ಕೆ ನೀವು ಲೇಸ್ ಬೇಕಿದ್ದರೆ ಅಟ್ಯಾಚ್ ಮಾಡ್ಬೋದು, ಲೇಸ್ ಬೇಡ ಅಂದರೆ ಹಾಗೆ ಕೂಡ ನೀವು ಇದನ್ನು ಇದಕ್ಕೆ ಒಂದು ಲಟ್ಕನ್ಸ್ ಮಾಡಿಕೊಂಡು ಹಾಕ್ಕೋಬೋದು. ನಾನು ಇದಕ್ಕೆ ಲೇಸ್ ಕೂಡ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಇರೋಂಥ ಲೇಸ್ನ ನಾನು ಹಾಕ್ತಾಯಿದ್ದೀನಿ. ಮ್ಯಾಚಿಂಗ್ ಯಾವುದಾದ್ರೂ ತೊಗೋಬೋದು, ಲೇಸ್ ಇದೆ ಅದೇ ಅಂತ ಅಲ್ಲ. ಈ ಲೇಸ್ ಅಟ್ಯಾಚ್ ಮಾಡುವಾಗೂ ಅಷ್ಟೇ ನೀವು ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಏನಂದರೆ ನೋಡಿ, ಈಗಿದು ಸೈಜು 0 ಇತ್ತು ಅಂದರೆ ಮಿಡ್ಲಲ್ಲಿ ಸ್ಟಿಚ್ ಹಾಕಬೇಕಾಗತ್ತೆ. ಈಗಿದು ಸ್ವಲ್ಪ ಅಗಲ ಇದೆ, ಕಾಲು ಇಂಚಿಗೂ ಅಗಲ ಇದೆ ಅಂತ ಅಂದಾಗ ಎರಡು ಕಡೆಗೂ ನಾವು ಸ್ಟಿಚ್ ಹಾಕಬೇಕಾಗತ್ತೆ. ಒಂದೊಂದು ಲೇಸು ಫುಲ್ಲು 0 ಪಾಯಿಂಟಲ್ಲಿ ಇರ್ತಾವಲ್ಲ, ಅದು ಏನಾಗುತ್ತೆ ನಮಗೆ ಮಿಡ್ಲಲ್ಲಿ ಒಂದು ಹಾಕಿದ್ರೆ ಸಾಕು. ಇದಕ್ಕಾದರೆ ಎರಡು ಹಾಕಲೇಬೇಕು. ಲೇಸ್ ಅಟ್ಯಾಚ್ ಮಾಡುವಾಗಲೂ ಅಷ್ಟೇ ನೀವು ಆದಷ್ಟು ಲೂಸ್ ಬಿಟ್ಟು ಅಟ್ಯಾಚ್ ಮಾಡಬೇಕು. ಅದು ಎಲ್ಲಿ ಅಂತ ನೋಡೋಣ. ನೋಡಿ, ಇದು ಇದೆಯಲ್ಲ, ಇಷ್ಟು ಒಂಚೂರು ಈ ರೀತಿ ಲೇಸ್ನ ಪುಷ್ ಮಾಡ್ಬೇಕು ನಾವು. ನೋಡಿ, ಇಷ್ಟು ಈ ರೌಂಡ್ ಇರೋ ಕಡೆ ಅಂತೂ ಕಂಪಲ್ಸರಿ ನಾವು ಹಾಕಲೇಬೇಕು, ಲೂಸ್ ಬಿಡಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅದು ಈ ಥರ ಹಿಂಗೆ ರಿವರ್ಸ್ ತಿರುಗೋ ಹಾಗಾಗಿ ಆಗಬಾರ್ದು ಅಂದರೆ ಲೂಸ್ ಬಿಡಲೇಬೇಕು. ನೋಡಿ, ಈ ಪಾಯಿಂಟ್ ಏನಿದೆ, ಈ ಪಾಯಿಂಟ್ ಬಂದಿರೋ ಕಡೆ ಎಲ್ಲರೂ ಇಲ್ಲಿ ಒಂದು ಪ್ಲೀಟ್ ಕೊಡ್ತಾರೆ, ಇದು ಲೇಸ್ದು ನಾನು ಕೊಡೋದಿಲ್ಲ, ಹಾಗೇನೆ ನಿಮಗೆ ನೀಟಾಗಿ ಬರುತ್ತೆ ಅದು. ನೋಡಿ, ತುಂಬಾ ಸಿಂಪಲ್. ನೋಡಿ, ಈ ಇದುವರೆಗೂ ಹಿಂಗೆ ಸ್ಟಿಚ್ ಹಾಕ್ಕೊಂಡು ಇದನ್ನೇ ನಾವು ಈ ರೀತಿ ತಿರುಗಿಸ್ಕೋಬೇಕು. ನೀವೆಲ್ಲ ಅಲ್ಲಿ ಎಲ್ಲ ನಿಲಿಗೆ ಕೊಡೋದು ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಅದೇನಾಗುತ್ತೆ ತುಂಬ ಅಂದರೆ ತುಂಬಾ ದಪ್ಪ ಆಗೋಗ್ಬಿಡುತ್ತೆ. ನಿಲಿಗೆ ಅಂದರೆ ಈ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ಈ ಪಾಯಿಂಟ್ ಬಂದಾಗೂ ಅಷ್ಟೇ ನೋಡಿ, ಇಷ್ಟೇ, ಜಾಸ್ತಿ ಕೊಡೋಕೆ ಹೋಗಬೇಡಿ. ಈ ಥರ ಬಂದಾಗ ಇಲ್ಲಿ ಮಾತ್ರ ಕೊಡಬೇಕು, ಈ ವಿ ಬಂದಾಗ.
ಎರಡು ಕಡೆಗೂ ಎರಡು ಸ್ಟಿಚ್ಚನ್ನ ಹಾಕಿದ್ದೀನಿ. ಈಗ ಇದೇನಿದೆ, ಇದು 3.5 ಇಂಚಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಬ್ಲೌಸ್ದು ಬಟ್ಟೆ ಇದ್ದರೆ 3.5 ಇಂಚಿಗೆ ಕಟ್ ಮಾಡ್ಕೋಬೋದು, 3 ಇಂಚಿಗೂ ಕೂಡ ಮಾಡ್ಕೋಬೋದು. ನಾನು 3.5 ಇಂಚಿಗೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಫೋಲ್ಡ್ ಹಾಕ್ಕೊಂಡು ನೋಡಿ ಇಷ್ಟು. ಇದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ಇಲ್ಲಿ ಒಂದು ಇಲ್ಲಿ ಒಂದು ಫುಲ್ಲು ಫೋಲ್ಡಿಂಗ್ ಮಾಡೋದು. ನೋಡಿ ಈ ರೀತಿಯಾಗಿ ಬರುತ್ತೆ ಅದು. ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಈ ಥರ ನೀವು ಬಿಗಿನರ್ಸ್ ಆಗಿದ್ದರೆ ಏನು ಮಾಡಿ, ಈ ರೀತಿ ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಡಿ. ಈ ರೀತಿ ಹಾಕ್ಕೊಂಡು ಇದನ್ನೇನಿದೆ ಕರೆಕ್ಟಾಗಿ ಈ ಮಿಡ್ಲಲ್ಲಿ ಒಂದು ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ನಂತರ ಇಲ್ಲೇನು ಹಾಕಿರ್ತೀರ ನೀವು ಅದಕ್ಕೇ ಈ ರೀತಿ ಒಂದು ಸ್ಟಿಚ್ಚನ್ನ ಹಾಕ್ಕೋಬೇಕು. ಹಾಕ್ಕೊಳ್ಳಿ, ಇಲ್ಲ ಹಂಗೆ ಫೋಲ್ಡ್ ಆದರೂ ಮಾಡ್ಕೊಂಬಿಡಿ. ನಾನು ಹಿಂಗೆ ಫೋಲ್ಡ್ ಮಾಡಿಬಿಡ್ತೀನಿ. ಇದು ನೀವೇನು ಮಾಡಬೇಕು, ಹೀಗಿರುತ್ತಲ್ಲ, ಈಗ ಫೋಲ್ಡ್ ಮಾಡಿರ್ತೀರಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನ ಹಾಕ್ಕೊಂಬಿಡಿ. ನೋಡಿ ಇಷ್ಟು. ಮತ್ತೆ ನೋಡಿ, ಇಷ್ಟೇ ಸಿಂಪಲ್. ತುಂಬಾ ಬಿಗಿನರ್ಸು ಕೂಡ ನೀವು ಸ್ಟಿಚ್ ಮಾಡ್ಬೋದು, ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಇದೇ ರೀತಿ ಪ್ರತಿಯೊಂದು ನಿಮಗೆಲ್ಲ ಡಿಸೈನು ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರ್ಯಾರು ಅಂದ್ಕೊಂಡಿದ್ದೀರಾ ಅಂತ ನನಗಾದಷ್ಟು ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೋ ತುಂಬ ಲೈಕ್ಸ್ ಬರ್ತಾ ಇಲ್ಲ. ನಾನು ಇನ್ನೊಂದೆರಡು ವಿಡಿಯೋ ಆದಮೇಲೆ ಇದು ಕೂಡ ಡ್ರೆಸ್ ಕ್ಲಾಸಿನಾಗೆ ಸ್ಟಾಪ್ ಮಾಡಿಬಿಡ್ತೀನಿ ಏನೋ ಗೊತ್ತಿಲ್ಲ. ನೋಡಿ, ಇಷ್ಟು ಬ್ಯಾಕಲ್ಲಿ ಈ ರೀತಿಯಾಗಿ ಬರುತ್ತೆ. ಇದು ತುಂಬಾ ಸಿಂಪಲ್, ಹಾಗೆಯೇ ಈಗ ಟ್ರೆಂಡಲ್ಲಿರೋದೇ ಈ ಥರ ಬ್ಲೌಸ್ಗಳು ಆಗಿರೋದ್ರಿಂದ ನಿಮ್ಗೆ ಇದ್ರದ್ದು ಕಟಿಂಗು, ಅಳತೆ ಎಲ್ಲ ಪ್ರತಿಯೊಂದು ಈ ಬ್ಲೌಸ್ದು ಎಲ್ಲ ಮುಗಿದಿದೆ. ಫ್ರಂಟ್ ಪಾರ್ಟು ನೀವು ನಾರ್ಮಲಾಗಿ ಪ್ರಿನ್ಸ್ ಕಟ್ ಮಾಡ್ಬೋದು ಅಥವಾ ನಾರ್ಮಲ್ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಅದು ಕಟಿಂಗ್ ಎಲ್ಲ ನಾನು ಹೇಳ್ಕೊಟ್ಟಿದ್ದೀನಿ. ಆದಷ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.